ಎಲ್ಲರಿಗೂ ನಮಸ್ಕಾರ, ಸಿ ಕೆ ಕನ್ನಡ ವ್ಲಾಗ್ಸಿಗೆ ಸ್ವಾಗತ. ಹಿಂದೇನಿದು ಹಳಮಳ ಅಂತ ಹೇಳಿ ಅನ್ಕೋಬೇಡ್ರಿ, ಯಾಕಂದ್ರೆ ಮನೆಗೆ ಬೇಬಿ ಬಂದ್ಮೇಲೆ ಕಾಮನ್ ಅಲ್ಲ, ಅಲ್ಲಿ ಸಾಮಾನ್ಯ ಇಟ್ಟಿರ್ತೇವೆ, ಇಲ್ಲಿ ಸಾಮಾನು ಅಲ್ಲಿ ಇಟ್ಟಿರ್ತೇವೆ, ಕಿತ್ತಾಡೋದು ವಾಪಸ್ ಹೊನ್ಸಾಕ ಸ್ವಲ್ಪ ಟೈಮ್ ಬೇಕು. ನಾ ಹೊನ್ಸ್ಬೇಕನ್ನೋ ಅಷ್ಟೊತ್ತಿಗೆ ನನ್ನ ಮಗ ಎದ್ದು ಬಿಡ್ತಾನ. ಅಂದಂಗೆ ನಾನು ಭಾಳ ದಿನ ಅಂತಂದ್ರು ಒಂದು ವರ್ಷ ಆದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಾತೇನಿ. ಯಾಕಂತಂದ್ರೆ ಕೆಲವೊಂದಿಷ್ಟು ಹಂಗೆ ಏರುಪೇರು ಬರ್ತಾವ ಲೈಫ್ನಾಗ, ಎಲ್ಲನೂ ಕಂಟಿನ್ಯೂ ಒಂದೇ ಥರ ಇರಬೇಕು, ಒಂದೇ ಥರ ನಡಿಬೇಕು ಅಂತೇನಿಲ್ಲಲ್ಲ ಹಂಗೆ. ನಾನು ವಿಹಾನಿಗೆ ಪ್ರೆಗ್ನೆಂಟ್ ಆದಮೇಲೆ ಯಾವುದೂ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ, ಭಾಳ ಟೈಮ್ ಗ್ಯಾಪ್ ಆತು. ಅದಾದಮೇಲೆ ನಾನು ಹಾಸ್ಪಿಟ್ಲೈಸ್ ಆದೆ. ಯಾಕಂದ್ರೆ ಅವ್ನ ಪ್ರೆಗ್ನೆನ್ಸಿ ಟೈಮ್ ಒಳಗೆ ನನಗೆ ಜ್ವರ ನೆತ್ತಿಗೇರಿ, ಕಳ್ಳಾಗ ಜ್ವರ ಕಾದಿದ್ದು, ಹೊರಗೆ ಜ್ವರ ಕಂಡಿದ್ದೇ ಇಲ್ಲ ನನಗೆ, ಜ್ವರ ನೆತ್ತಿಗೇರಿ. ಅವಾಗನ ಒಂದು ಮೂರು ದಿನ I C ಯುನ್ಯಾಗ ಹಾಕಿದ್ರು. ಮೂರು ದಿನ I C ಯುನ್ಯಾಗ ಹಾಕಿಂದಾಗ ಗೊತ್ತಿದ್ದೈತಿ ಹಾಲತ್ ನಿಮ್ಗೆ. ವಿಡಿಯೋಸ್ ನಾನು ಒಬ್ಬಾಕೆ ಮಾಡ್ಬೇಕು, ಯಾಕಂದ್ರೆ ನಮ್ಮ ಅಕ್ಕ ನನ್ನ ಜೊತೆಗಿದ್ರು, ಬಟ್ ನಮ್ಮ ಅಕ್ಕಾಗಷ್ಟು ವಿಡಿಯೋ ಮಾಡೋದಾಗ್ಲಿ ಫ್ಯಾಷನಬಲ್ ಮಾಡೋದಾಗ್ಲಿ ಹಂಗಿಲ್ಲ. ನಮ್ಮ ಅಕ್ಕ ಸ್ವಲ್ಪ ಸೂಕ್ಷ್ಮ ಥರ, ಇದ್ರಾಗ ಸ್ವಲ್ಪ ಜೋರು ಇರಕಂದ್ರೆ ನಾನು. ಅವಾಗೂ ನನಗೆ ವಿಡಿಯೋಸ್ ಯಾವುದು ಮಾಡೋಕ್ಕಾಗಲಿಲ್ಲ. ವಿಹಾನಂದು ಪ್ರೆಗ್ನೆನ್ಸಿ ಜರ್ನಿದು ವಿಡಿಯೋನು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋಬೇಕಂತ ಭಾಳ ಆಸೆ ಇಟ್ಕೊಂಡಿದ್ದೆ, ಅದೂ ಯಾವುದು ಮಾಡೋಕ್ಕಾಗಿಲ್ಲ ನನಗೆ. ಈ ಒಂದು ವಿಚಾರಕ್ಕೆ ದಯವಿಟ್ಟು ನನ್ನ ನನ್ನಿಂದ ನಿಮ್ಮ ನಿಮಗೆ ಕ್ಷಮೆ ಕ್ಷಮೆ ಯಾಚಿಸ್ತೇನೆ ನಾನು ಈ ಒಂದು ವಿಚಾರಕ್ಕೆ. ಅಷ್ಟೇ ಅಲ್ದನ ಮತ್ತು ಇಲ್ಲಿಂದ ಸ್ವಲ್ಪ ದಿನ ನನಗೆ ಆರಾಮಿಲ್ಲ ಅಂಥೇಳಿ ಕಂಟಿನ್ಯೂ ವಾಂತಿ ಎಲ್ಲ ಸ್ಟಾರ್ಟ್ ಆದ್ಮೇಲೆ ನಾನು ಏನು ಮಾಡಿದ್ನಿ, ಊರಿಗೆ ಹೋದ್ನಿ. ಊರಿಗೆ ಹೋದ್ಮೇಲೂ ಏನಾತು, ಹಳ್ಳಿ ಕಡೆ ಕಾಮನ್ ಆಗಿ ಗೊತ್ತಿದ್ದೈತಿ ನಿಮಗೆ. ನಮ್ಗೆ ವಿಡಿಯೋ ನಾನು ಸ್ಟಾರ್ಟ್ ಮಾಡಿದ್ದೆ ಈಗೀಗ, ಅದ್ರಾಗೂ ಮತ್ತೆ ಒಂದು ವರ್ಷ ಗ್ಯಾಪ್ ಆತು. ಹಳ್ಳಿ ಒಳಗೂ ಸರಿಯಾಗಿ ನನಗೆ ವಿಡಿಯೋಸ್ ಮಾಡೋಕ್ಕೂ ಆಗಲಿಲ್ಲ. ಇಲ್ಲಿಂದ ಹುಷಾರಿಲ್ಲ ಅಂತ ನಾನು ನನ್ನ ತಾಯಿ ಊರಿಗೆ ಹೋದ್ನಿ. ಅಲ್ಲಿ ನನಗೆ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ <laughs> ಅಲ್ಲಿ ಜಸ್ಟ್ ಒಂದೆರಡು ವಿಡಿಯೋ ಕಿ ವಿಡಿಯೋ ಇಲ್ಲ, ಜಸ್ಟ್ ಫೋಟೋ ಕ್ಲಿಪ್ಸ್ ಅದಾವು. ನಾನು ನಿಮ್ಮ ಜೊತೆಗೆ ಒಂದು ಒಂದೆರಡು ಫೋಟೋಸ್ ಶೇರ್ ಮಾಡ್ಕೋತೇನೆ. ಅಪ್ಪನ ಪ್ರೆಗ್ನೆಂಟ್ ಅಪ್ಪು, ಲೈಕ್ ನಾನು ಅಪ್ಪು ಅಂತ ಕರಿತೇನೆ ನನ್ನ ಮಗಗೆ, ವಿಹಾನ್ಗೆ ವಿಹಾನ್ ಅಂತ ಕರೆಯೋದಿಲ್ಲ, ಅಪ್ಪು ಅಂತ ಕರಿತೇನೆ. ಅವನ್ನ ಪ್ರೆಗ್ನೆಂಟ್ ಇದ್ದಾಗಿನೂ ಒಂದೆರಡು ಫೋಟೋಸ್ ಇದಾವು, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೇನೆ. ಅದಾದ್ಮೇಲೆ ನನಗೆ ಸಿಜ್ರಿನ್ ಬೇರೆ ಆತು. ಸಿಜ್ರಿನ್ ನಾರ್ಮಲ್ ಡೆಲಿವರಿ ಆಕೈತಂತ ಭಾಳ ಹೋಪ್ ಇಟ್ಕೊಂಡಿದ್ದೆ ನಾನು. ಎಕ್ಸಸೈಸ್ ಮಾಡ್ತಿದ್ದೆ, ಮನ್ಯಾಗಿಂದ ಪ್ರತಿಯೊಂದು ಕೆಲಸನೂ ಮಾಡ್ತಿದ್ದೆ. ನನ್ನ ಡೆಲಿವರಿ ಹಿಂದಿನ ದಿನ ಯಾಕೆ ಡೆಲಿವರಿ ದಿನಾ ಸತೆ ನಾನು ಮನ್ಯಾಗ ಅಡುಗೆ ಮಾಡಿಟ್ಟು ಹೋಗೇನಿ. ಅಷ್ಟು ಕೆಲಸ ಮಾಡಿದ್ರು ಮಗು ಇನ್ನೂ ದಾರಿಗೆ ಬಂದಿಲ್ಲ ಅಂತಂದ್ರೆ, ಅಂದ್ರೆ ಒಂಬತ್ತು ತಿಂಗಳ ಆರು ದಿನ ಆಗಿ ಹೋಗಿತ್ತು. ಡೆಲಿವರಿದು ಎರಡು ಡೇಟ್ ಕೊಟ್ಟಿದ್ರು, ಎರಡು ಡೇಟನ್ನು ಮಿಸ್ ಆತು ನಂದು. ಆಮೇಲೆ ಹೋಗಿ ಸ್ಕ್ಯಾನ್ ಮಾಡಿದ್ರೆ ಮಗು ಇನ್ನೂ ದಾರಿಗೆ ಬಂದಿಲ್ಲ ಅಂತ ಹೇಳಿದ್ರು. ಅಟ್ಲೀಸ್ಟ್ ಮಗು ದಾರಿಗೆ ಬರಲಿ ಅಂತ ಹೇಳಿ ನನಗೆ ಎರಡು ಏನು ಮಾಡಿದ್ರು, ನೋವು ಬರುವ ಇಂಜೆಕ್ಷನ್ ಕೊಟ್ಟರು, ಟ್ಯಾಬ್ಲೆಟ್ಸ್ ಟ್ಯಾಬ್ಲೆಟನ್ನು ಕೊಟ್ಟರು. ನನಗೆ ಮಾರ್ನಿಂಗ್ ಮಾರ್ನಿಂಗ್ ಹೋಗಿದ್ವಿ ಹನ್ನೆರಡು ಗಂಟೆ ಅಂದ್ರೆ ಹಾಸ್ಪಿಟ್ಲಿಗೆ. ಈವ್ನಿಂಗ್ ಎಷ್ಟು ಎಂಟು ಗಂಟೆ ಮಟ್ಟ ವೇಟ್ ಮಾಡಿದ್ವಿ. ನನಗೆ ನೋವು ನೋವನ್ನ ಕಾಣಿಸ್ಕೊಳ್ಳಿಲ್ಲ, ಪೇನೂ ಬರಲಿಲ್ಲ ನನಗೆ. ಹೀಗಾಗಿ ಮೇಡಮ್ ಏನು ಮಾಡಿದ್ರು, ಲೈಕ್ ನಮ್ಮ ಡಾಕ್ಟ್ರ್ ನಮ್ಮ ಡಾಕ್ಟ್ರ್ ಏನು ಮಾಡಿದ್ರು, ಇಲ್ಲ ಬೇಡ, ರಿಸ್ಕ್ ತೊಗೊಳೋದು ಬೇಡ, ಮಗು ಹೊಟ್ಯಾಗ ಮೋಷನ್ ಅದು ಮಾಡ್ಕೊಂಡ್ರೆ ಕಷ್ಟ ಆಕೈತಿ, ಸೊ ಅದಕ್ಕೆ ನಾವು ಸಿ ಸೆಕ್ಷನ್ ಬೆಟರ್ ಅಂಥೇಳಿ ಸಜೆಷನ್ ಮಾಡಿದ್ರು. ನಾವು ಸ್ವಲ್ಪ ಟೈಮ್ ತೊಗೊಂಡ್ವಿ, ಮನ್ಯಾಗ ಎಲ್ಲರಿಗೂ ಕೇಳಿದ್ವಿ. ಕೇಳಿ ಕೇಳಾಕನ್ನಕ್ಕೆ ಏನೈತಿ, ನಮಗೆ ಮಗು ಇಂಪಾರ್ಟೆಂಟ್, because ಆ ಟೈಮ್ನಾಗ ನಾವು ಏ ನಾರ್ಮಲ್ ಆಗಲಿ ಕಾಯೋಣ ಅಂತ ಕೊಡೋಕ್ಕಾಗೋದಿಲ್ಲ. ಅವರು ಹೇಳೇ ಬಿಟ್ಟಿದ್ರು ಖಡಾಖಂಡಿತ, ಹಿಂಗೆ ಮಗು ಹೊಟ್ಯಾಗ ಮೋಷನ್ ಮಾಡ್ಕೊಂಡ್ರೆ ಪ್ರಾಬ್ಲಮ್ ಆಗ್ತೈತಿ, ಹೆಂಗೆ ಮಾಡೋಣ ಅಂತೇಳಿ ನಮ್ಮ ಮೇಲನ ಭಾರ ಹಾಕಿದ್ರು. ನಾವು ಸಿ ಸೆಕ್ಷನ್ ಆತು ಬಿಡು ಅಂತ ಸಿ ಸೆಕ್ಷನ್ ಮಾಡ್ಸಿದ್ರ ಆತಂದು ಫೈನಲ್ ಮಾಡಿ ಸಿ ಸೆಕ್ಷನ್ ಮಾಡಿಸಿ ಡೆಲಿವರಿ ಆಯ್ತು. ಡೆಲಿವರಿ ವ್ಲಾಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂದ್ರೆ ನನ್ನ ಜೊತೆ ಸಪೋರ್ಟಿವ್ ಆಗಿ ವೀಡಿಯೋ ಮಾಡೋಕ್ಕೂ ಯಾರೂ ಇರಲಿಲ್ಲ. ಅಷ್ಟಾಗ್ಲಿಕ್ಕೆ ನಮ್ಮ ಹಸ್ಬೆಂಡಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಈ ವಿಡಿಯೋದೊಳಗೆಲ್ಲ. ಸೊ ಅದಕ್ಕೆ ಅವರು ಏನದು ನಾನು ಇದನ್ನ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ. ಹಾಗೆ ನನ್ಗೆ ಸಿ ಸೆಕ್ಷನ್ ಆಗಿದ್ದು ಕರೆಕ್ಟ್ ಒಂದು ಮಂತಿಗಿನ ಏನಾಯ್ತು, ಪಿತ್ತಕೋಶದೊಳಗೆ ಸ್ಟೋನ್ ಐತಿ ಅಂತ ಗೊತ್ತಾತು. ಅಂದ್ರೆ ನನಗೆ ಕಂಟಿನ್ಯೂ ಹೊಟ್ಟೆ ಕಡೆ ಏನಾಕಿತ್ತು, ನಾ ಚುಚ್ಚುತ್ತಿತ್ತು, ಕಂಟಿನ್ಯೂ ಪೇನ್ ಬರಾತಿತ್ತು. ಪೇನ್ ಬರಾತಾಗಿಂದ ಒಂದಿನ ಯುಗಾದಿ ಯುಗಾದಿ ದಿನ ರಾತ್ರಿ ಅದು ಕಂಟಿನ್ಯೂ ಪೇನ್. ಅವತ್ತು ಊಟ ಮಾಡಿ ಮಲ್ಕೊಂಡಿದ್ವಿ. ನಂಗೆ ನಾನು ನೈಟೆಲ್ಲ ನಿದ್ದೆ ಬರಲಿಲ್ಲ, ಚುಚ್ಚಾಕೆ ಸ್ಟಾರ್ಟ್ ಆಯ್ತು. ಚುಚ್ಚಾಕೆ ಸ್ಟಾರ್ಟ್ ಆಗಿದ್ದು ನನಗೆ ಕ ನೋವು ಕಡಿಮೆನ ಆಗಿಲ್ಲ. ಆ ಟೈಮ್ ಒಳಗೆ ಏನು ಮಾಡಿದ್ವಿ, ಸೀದಾ ಹಾಸ್ಪಿಟ್ಲಿಗೆ ಹೋದ್ವಿ. ಹಾಸ್ಪಿಟ್ಲಿಗೆ ಹೋಗಿ ಅವತ್ತಿನ ದಿನ ನೈಟ್ ಪೇನ್ ಕಿಲ್ಲರ್ ಕೊಟ್ಟರು. ಮಾರನೇ ದಿನ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಪಿತ್ತಕೋಶದಾಗ ಸ್ಟೋನ್ ಐತಿ, ನಾವು ಆಪ್ರೇಟ್ ಮಾಡಬೇಕಂತನ ಹೇಳಿದ್ರು. ಸೊ ಅದಕ್ಕೆ ಆಪ್ರೇಟ್ ಮಾಡಬೇಕಂತ ಹೇಳಿದ್ದಕ್ಕೆ ನಾವು ಸ್ವಲ್ಪ ಭಾಳ ನರ್ವಸ್ ಆದ್ವಿ. ಏನು ಮಾಡೋದು, ಆಪ್ರೇಟ್ ಮಾಡಬೇಕಂತಾರೆ, ಇನ್ನೂ ಜಸ್ಟ್ ಸಿ ಸೆಕ್ಷನ್ ಅಂತಂದ್ರೆ ಲೈಕ್ ಡೆಲಿವರಿ, ಈಗ ಸಿ ಸೆಕ್ಷನ್ ಡೆಲಿವರಿ ಆಗಿ ಭಾಳ ದಿನಾನೂ ಆಗಿಲ್ಲ, ಈಗ ಸಡನ್ನಾಗಿ ಇದು ಒಂದು ಆಪ್ರೇಷನ್ ಅಂದ್ರೆ ತ್ರಾಸ ಆಕ್ಕೈತಿ, ಹೆಂಗೆ ಮಾಡೋದು ಯೋ ಯೋಚನೆ ಮಾಡಿದ್ವಿ. ಸ ಅವರ ಡಾಕ್ಟ್ರ್ ಏನಂದ್ರೆ ಹಾಸ್ಪಿಟ್ಲ್ನಾಗ ಬೇಕಿದ್ರೆ ಫೋರ್ ವೀಕ್ಸ್ ಟೈಮ್ ಕೊಡ್ತೇವೆ, ನೀವು ಯೋ ಇದು ಟೈಮ್ ಐತಿ, ನೀವು ಬೇಕಿದ್ರೆ ಆವಾಗ ಮಾಡಿಸ್ಬೋದು ಅಂತ ಹೇಳಿದ್ರು. ಬ ಆದ್ರೆ ನಾವೇನು ನಿರ್ಧಾರ ತೊಗೊಂಡ್ವಿ, ಈಗ ಸ್ವಲ್ಪ ಮಗುಗಷ್ಟು ತಿಳುವಳಿಕೆ ಇಲ್ಲ, ನೋವಿನಾಗ ನೋವು ಹೋಗ್ಬಿಡ್ತೈತಿ ಅಂಥೇಳಿ ನಾವೊಂದು ನಿರ್ಧಾರ ತೊಗೊಂಡು ಮಾತಾಡಿಕೊಂಡು ಇದು ಅದನ್ನೂ ಒಂದು ಆಪ್ರೇಷನ್ ಮಾಡೇ ಬಿಟ್ರು. ಆಗ ನನಗೆ ಜಸ್ಟ್ ಒಂದು ತಿಂಗಳ ಗ್ಯಾಪ್ ಒಳಗನ ಎರಡು ಆಪ್ರೇಷನ್ ಆಗಿದ್ದರಿಂದ ನನಗೆ ಯಾವುದೂ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಅದನ್ನು ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಕಂಟಿನ್ಯೂ ಒಂದು ವರ್ಷ ನಾನು ನನ್ನ ವ್ಲಾಗ್ಸಿಂದ ದೂರ ಉಳ್ಕೊಂಡೆ. ಮಾಡಬೇಕು, ವೀಡಿಯೋಸ್ ಮಾಡಬೇಕು ಮಾಡ್ಬೇಕು ಅನ್ಕೊತಿದ್ದೆ. ಏನೋ ಒಂದು ಮೆಂಟಲಿ ಏನೋ ಒಂದು ಅಪ್ಸೆಟ್ ಆಗಿದ್ದರಿಂದ ನನಗೆ ಯಾವುದೂ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ. ಅದ್ರೊಳಗೆ ಬೇರೆ ಫ್ಯಾಮ್ಲೀಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಯಪ್ಪ ವಿಪರೀತ ಯಾವ ರೇಂಜಿಗೆ ಹೋಗಿತ್ತು ಅಂತಂದ್ರೆ ನನಗೆ ಯಾಕಾರ ಬದುಕಿನಪ್ಪ ಭೂಮಿ ಮೇಲೆ ಅನ್ಸುತ್ತೆ. ಬಟ್ ಈಗ ನನ್ನ ಮಗನ ಮುಖ ನೋಡಿ ನಾನು ಆರಾಮದೇನಿ, ಯಾರೇನಂದ್ರೂ ತಲೆ ಕೆಡ್ಸ್ಕೋದಿಲ್ಲ because of my ಸನ್. ನನ್ನ ಮಗ ಬಂದಿದ್ದರಿಂದ ಯಾರೇನಂದ್ರೂ ತಲೆ ಕೆಡ್ಸ್ಕೋದಿಲ್ಲ. ಈಗ ಸದ್ಯಕ್ಕೆ ನನಗೆ ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಮಗ ಆರಾಮಿರ್ಬೇಕು, ನನ್ನ ಮಗುಗೋಸ್ಕರ ನಾನು ಎಲ್ಲನೂ ತ್ಯಾಗ ಮಾಡೋಕ್ಕೂ ರೆಡಿ ಇದ್ದೀನಿ. ಆ ಮಟ್ಟಿಗೆ ಒಂದು ಮದರ್ಹುಡ್ ಅನ್ನೋದು ಅದನ್ನೆಲ್ಲ ಹೇಳ್ಕೊಡ್ತೈತಿ. ಇನ್ಮೇಲೆ ನಾನು ಡೈಲಿ ವ್ಲಾಗ್ಸ್ ಆಗಿರ್ಬೋದು, ನಾನು ಹೊರಗಡೆ ಹೋಗಿದ್ದ ವೀಡಿಯೋಸ್ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ರಿ ಅಂತ ನಾ ಹೇಳೋಂಗಿಲ್ಲ. ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡ್ರಿ. ಒಂದಲ್ಲ ಅಂತೇಳಿ ಒಂದು ಲೈ ಒಂದು ಹತ್ತು ಒಂದು ಹತ್ತು ವೀಡಿಯೋನ ಮಾಡಿರ್ಬೇಕು ನಾನು. ನಾನು ಅಷ್ಟು ನೋಡಿಲ್ಲ, ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ನಾ ಹಾಕೋ ವೀಡಿಯೋಸ್ ನಿಮಗೆ ಇಷ್ಟು ನೋಟಿಫಿಕೇಷನ್ ಒಳಗೆ ಗೊತ್ತಾಗ್ಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಮರ್ಯಾಕೆ ಹೋಗಬೇಡ್ರಿ. ನಾ ಯಾವಾಗಲೂ ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಏನು ನಾವು ಅಡ್ಗೆ ಮಾಡ್ತೇವೆ, ಅಲ್ಲಿ ಉತ್ತರ ಕರ್ನಾಟಕದೊಳಗೂ ಡಿಫ್ರೆಂಟ್ ಡಿಫ್ರೆಂಟನ್ನ ಮಾಡ್ತಾರೆ ಅಡ್ಗೆ ಅವ್ರವ್ರ ಇದಕ್ಕೆ ತಕ್ಕಂಗೆ. ಹಂಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ನಾವು ನಮ್ಮ ಶೈಲಿ ಒಳಗೆ ನಮ್ಮ ಮನೆ ಒಳಗೆ ನಾವು ಹೆಂಗೆ ಅಡ್ಗೆ ಮಾಡ್ತೀವಿ, ಯಾವ ಥರ ಇರ್ತೈತಿ, ಕೆಲವೊಂದಿಷ್ಟು ರೆಸಿಪಿನ ನಾನು ಶೇರ್ ಮಾಡ್ಕೊತಿರ್ತೇನೆ ನಿಮ್ಮ ಜೊತೆ. ಹಿಂಗೆ ನಿಮ್ಮ ಮನೆ ಮಗಳು ಚೇತನಾನ ಹಿಂಗೆ ನೀವು ಸಪೋರ್ಟ್ ಮಾಡಿರಿ ಅಂತ ನಿಮ್ಮ ಕಡೆ ಕೇಳ್ಕೊತೀನಿ. ಧನ್ಯವಾದಗಳು.
ಇದು ಫೋಟೋ ಐತಲ್ಲ, ನಂಗೆ ಏಯ್ಟ್ ಮಂತ್ಸ್ ಪ್ರೆಗ್ನೆನ್ಸಿ ಇದ್ದಾಗ ನಮ್ಮ ಅಂಟಿಯವರು ಹಾವೇರಿಯಿಂದ ಬಂದಿದ್ರು. ಹಿಂಗೆ ಏನದ ಆರತಿ ಮಾಡಿ ಹೋಗಕ್ಕೆ ಆ ಟೈಮಿಂದ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. Thank you.